ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಏನು ಹೇಳೋದಂತಾನೆ ಗೊತ್ತಾಗಲ್ಲ. ಅಂದರೆ ಮಾರ್ಕೆಟ್ ಆ ರೀತಿ ಇತ್ತು, ಖರಾಬಾಗಿ ವೇಸ್ಟ್, ಏನೂ ಇಲ್ಲ, ಮೂಮೆಂಟ್ ಇಲ್ಲ, ಏನೂ ಇಲ್ಲ, ಆಯಿತಾ? ಕಂಟಿನ್ಯೂಯಸ್ ಆಗಿ ಫಾಲ್ ಆಗ್ತಾ ಇದೆ. ಬಟ್ ಏನಾಯಿತು, ಈಗ ನಿನ್ನೆವರೆಗೆ ಇಲ್ಲಿ ಬಂದಿತ್ತು, ಇಷ್ಟಕ್ಕೆ ಸ್ಟಾಪ್ ಆಗಿತ್ತು. ಇವತ್ತು ಬೆಳಿಗ್ಗೆ ಒಂದ್ಸಲಿ ಮೇಲೆ, ಮತ್ತೆ ತಿರ್ಗಾ ಕೆಳಗೆ, ಮತ್ತೆ ಮೇಲೆ, ತಿರ್ಗಾ ಕೆಳಗೆ, ತಿರ್ಗಾ ಈಗ ಕೆಳಗೆ ಹೋಗಿ ಇಲ್ಲೇ ಇದೇ ಜಾಗದಲ್ಲಿ ಇದೆ. ಇಷ್ಟೇ ಜಾಗ, ಇದಿಷ್ಟು ಜಾಗವನ್ನು ಇಷ್ಟು ಜಾಗ ಕಂಪ್ಲೀಟ್ ಮಾಡಲಿಕ್ಕೆ ಇಷ್ಟು ಜಾಗ ತಗೊಂಡಿದ್ರು. ಮತ್ತೆ ಎಲ್ಲೂ ಮೂವ್ಮೆಂಟೇ ಕೊಡಲಿಲ್ಲ ಮಾರ್ಕೆಟ್. ಸೊ ಬೆಳಿಗ್ಗೆಯಿಂದ ನೋಡ್ಬೇಕಾದ್ರೆ, ಬೆಳಿಗ್ಗೆ ಅನ್ನೋದಕ್ಕಿಂತ ಡಿಸೆಂಬರಿಂದ ನೋಡಿ, ಡಿಸೆಂಬರಿಂದನೂ ಮಾರ್ಕೆಟ್ ನೋಡಿ ಎಲ್ಲಿದೆ ಅಂದರೆ ಅದೇ ಜಾಗದಲ್ಲಿದೆ, ಏನೂ ಮಾಡ್ತಾ ಇಲ್ಲ ಡಿಸೆಂಬರ್ ಓಪನಿಂಗ್ಗಿಂತ. ನೀವು ಬೇಕಾದ್ರೆ ಈಗ ಮಂತ್ಲಿ ಹಾಕೊಂಡು ನೋಡಿ, ನೋಡಿ ಮಂತ್ಲಿ ಹಾಕೊಂಡು ನೋಡಿದ್ರು ಏನಾಗಿದೆ ಮಾರ್ಕೆಟ್ ಅಂತ ನೋಡಿದ್ರೆ, ಮಾರ್ಕೆಟು ಓಪನ್ ಆಗಿದೆ ಎಲ್ಲಿಯೋ ಅದೇ ಜಾಗದಲ್ಲಿ ಈಗ ಇದೆ. ಇವತ್ತಿಗೆ ತಾರೀಕು 18 ದಿವಸ ಆಯ್ತು. 18 ದಿವಸದಲ್ಲಿ ಈ ಕಡ್ಡಿ ಕಡ್ಡಿ ಮಾತ್ರ. ಈಗ ಇದು ಇಲ್ಲಿಂದ ಈ ಕಡೆ ಕಡ್ಡಿ ಬಂದಿತ್ತು, ತಿರ್ಗಾ ಈ ಕಡೆಯಿಂದ ಈ ಕಡೆ ಒಂದು ಕಡ್ಡಿ ಬಂತು ಅಷ್ಟೇ. ಮೇಲೆ ಹೋಗಂಗ್ ಮಾಡಿ ಕೆಳಗೆ ಬಂತು. ಸೊ ಮಾರ್ಕೆಟು ಟೋಟಲಿ ಸರಿ ಇಲ್ಲ, ಈ ತಿಂಗಳು ಪೂರ್ತಿ ಸರಿ ಇಲ್ಲ. ಅದು ಪ್ರಕಾರವಾಗಿ ನೋಡಿದಾಗ ನೋಡಿ, ಒಟ್ಟು ಈಗ ಒಂದು 4 ತಿಂಗಳಿಂದ ನೋಡಿದಾಗಲೂ ಟೋಟಲಿ ಕಡ್ಡಿ ಕಡ್ಡಿಗಳೇ ಜಾಸ್ತಿ. ಆದ್ರೆ ಈ ತಿಂಗಳು ಕಡ್ಡಿ ತುಂಬಾ ಜಾಸ್ತಿ. ನೀವು 15 ಮಿನಿಟ್ಸ್ ಅಲ್ಲಿ ನೋಡ್ತಾ ಇದ್ದೀರಿ, ಇನ್ನು ಸ್ವಲ್ಪ ಹೈಯರ್ ಟೈಮ್ ಫ್ರೇಮ್ ಅಲ್ಲಿ ನೋಡಿದ್ರು ಮಾರ್ಕೆಟ್ ಏನಾಗಿದೆ ಅಂತ ನೋಡಿದ್ರೆ ಏನೂ ಇಲ್ಲ. ನೋಡಿ, ಡಿಸೆಂಬರ್ ಸ್ಟಾರ್ಟ್ ಆಗಿದ್ದು ಇಲ್ಲಿಂದ, ಓಕೆನಾ? ಮಾರ್ಕೆಟ್ ಈಗ ಇಲ್ಲಿಂದ ಹೊರಟಂತದ್ದು ಡಿಸೆಂಬರ್ ಅಲ್ಲಿ ಹೊರಟಿದ್ದು ಈಗ ಮೇಲೆ ಹೋಗಾಗ ಹೋಗಿ ತಿರ್ಗಾ ಕೆಳಗೆ ಬಂದು ತಿರ್ಗಾ ಮೇಲತ್ತಿ ತಿರ್ಗಾ ಇದೇ ಜಾಗದಲ್ಲಿ ಇದೆ. ಮಾರ್ಕೆಟ್ ಎಲ್ಲೂ ಹೋಗ್ತಾ ಇಲ್ಲ, ಮಾರ್ಕೆಟ್ ನೋ ಮೂಮೆಂಟಮ್. ಸೊ ಈ ಮೂಮೆಂಟಮ್ ಇಲ್ದಿರೋ ಮಾರ್ಕೆಟ್, ಸೈಡ್ ವೇಸ್ ಇರೋ ಮಾರ್ಕೆಟ್, ಸಿಕ್ಕಾಪಟ್ಟೆ ಲಾಸ್ ಮಾಡುವಂತ ಮಾರ್ಕೆಟ್. ಬಟ್ ನಾವೇನ್ ಮಾಡ್ತಿದೀವಿ, ಅದರಲ್ಲೂ ಟ್ರೇಡ್ಗಳನ್ನ ಹುಡುಕ್ತಾ ಟ್ರೈ ಮಾಡ್ತಾ ಮಾಡ್ತಾ ಇದೀವಿ, ಓಕೆನಾ? ಆ ಟ್ರೈ ಮಾಡಿದ್ರಲ್ಲಿ ಇವತ್ತೇನಾಯ್ತು, ಬೆಳಿಗ್ಗೆ 2 ಸ್ಟಾಪ್ ಲಾಸ್ ಇಟ್ಟಾಯ್ತು. ಒಂದು ಕಾಲ್ ತಗೊಳಕ್ ಹೋದ್ವಿ, because ಒಳ್ಳೆ ರೀತಿಯಲ್ಲಿ ಬ್ರೇಕ್ಔಟ್ ಕೊಟ್ಟಿದೆ ಅಂತೇಳಿ ಕಾಲ್ ತಗೊಳಕ್ ಹೋದ್ವಿ, ರೀಟೆಸ್ಟು, ಅದು ಸ್ಟಾಪ್ ಲಾಸ್ ಇಟ್ಟಾಯ್ತು. ಸರಿ, ಹಂಗಾರೆ ಫಾಲ್ ಆಗುತ್ತೆ ಅಂತ ಪುಟ್ ಆಪ್ಷನ್ ತಗೊಂಡ್ವಿ, ಅದು ಬಂದು ಸ್ಟಾಪ್ ಲಾಸ್ ಹಿಟ್ ಮಾಡ್ತು. ಅದಾದ್ಮೇಲಿಂದ ಒಂದೇ ಒಂದು ಮೂಮೆಂಟಮ್ ಕ್ಯಾಪ್ಚರ್ ಮಾಡಿದ್ದೀವಿ. ಆ ಒಂದು ಮೂಮೆಂಟಮ್ ಈ 2 ಲಾಸನ್ನ ನ್ಯೂಟ್ರಲ್ ಮಾಡಿ ಬಿಡ್ತು ಅಷ್ಟೇ. ನಮಗಿದು 2 ಲಾಸಿಂದ 42 ಪಾಯಿಂಟ್ ಲಾಸ್ ಆಗಿತ್ತು. ಅದು ಒಂದೇ ಟ್ರೇಡಲ್ಲಿ 40 ಪಾಯಿಂಟ್ವರೆಗೆ, 42 ಪಾಯಿಂಟ್ವರೆಗೆ ಬಂದು ನ್ಯೂಟ್ರಲ್ ಆಯಿತು. ಮತ್ತೆ ಯಾವುದು ಮಾಡಿಲ್ಲ. ಕೊನೆಗೆ ಒಂದು ಟ್ರೈ ಮಾಡಕ್ ಹೋದ್ವಿ, ಅದು ಸಹ ಸ್ಮಾಲ್ ಸ್ಟಾಪ್ ಲಾಸ್ ಅಲ್ಲಿ ಹಿಟ್ ಆಗಿ ಬಂತು. So totally end of the day 20 points loss ಅಲ್ಲಿದೆ ಅಷ್ಟೇ. ಅದು ಬಿಟ್ಟು ಬೇರೆ ಏನಿಲ್ಲ. ಎಂಡ್ ಆಫ್ the day ನೋಡಿದಾಗ ನಮಗೆ ಸಿಕ್ಕಿದ್ದು ಖಾಲಿ 20 ಪಾಯಿಂಟ್ಸ್ ಸ್ಟಾಪ್ ಲಾಸ್, ಮತ್ತೆ ಯಾವುದು ಇಲ್ಲ. ಮತ್ತೆ ಅದನ್ನು ಬಿಟ್ಟು ಬಾಕಿದೆಲ್ಲ ಅದು ಟ್ರೇಡು ಕರೆಕ್ಟಾಗಿ ಎಕ್ಸಿಕ್ಯೂಷನ್ ಆಗಿದೆ. ಲೈಕ್ ಇಲ್ಲಿ ನೋಡ್ಬೋದು, ಇಲ್ಲಿ ನಿಮಗೆ ನೋಡಿ, ಇಲ್ಲಿ 3 ಟ್ರೇಡ್ ಮಾಡಿದ್ದಾರೆ. ಫಸ್ಟ್ ಟ್ರೇಡ್ ಅಲ್ಲಿ ಲಾಸ್ ಆಗಿದೆ, ಸೆಕೆಂಡ್ ಟ್ರೇಡ್ ಅಲ್ಲೂ ಲಾಸ್ ಆಗಿದೆ, ಥರ್ಡ್ ಟ್ರೇಡ್ ಅಲ್ಲಿ ಅದು ನ್ಯೂಟ್ರಲ್ ಆಯ್ತು. ಓಕೆನಾ? ಸೊ ಈ ರೀತಿಯಲ್ಲಿ ಒಂದು ನ್ಯೂಟ್ರಲ್ ಆದ್ರೆ ನೆಕ್ಸ್ಟ್ ಒಂದು ಟ್ರೇಡ್ ಮಾತ್ರ ಮಾಡಿದವರು ಒಳ್ಳೆ ಪ್ರಾಫಿಟ್ ನೋಡಿ, 211 ಈ ರೀತಿ ನೋಡಿ. ಇಲ್ಲಿ 172 ಇಂದ 213, 40 ಪಾಯಿಂಟ್ಸ್ ಒಂದರಲ್ಲೇ ಬಂತು. ಸೊ ಈ ರೀತಿ ಒಂದು ಟ್ರೇಡ್ ಅಲ್ಲಿ ನಮಗೆ ನ್ಯೂಟ್ರಲ್ ಆಯ್ತು ಅಷ್ಟೇ, ಮತ್ತೆ ಏನೂ ಇಲ್ಲ. ಆಯ್ತಾ? ನಾವೀಗ ನಮ್ಮ ಸ್ಟಡೀಸ್ ಪ್ರಕಾರಕ್ಕೆ ಹೋಗೋಣ. ಲೈಕ್ 1 ಅವರ್ ಝೋನ್, ಓಕೆನಾ? 1 ಅವರ್ ಝೋನ್ ತಕೊಂಡಾಗ 1 2 3 4, ನಾಲ್ಕೇ ನಾಲ್ಕು ಕ್ಯಾಂಡಲ್ ಅಲ್ಲಿ ನಮ್ಮ ಮಾರ್ಕ್ ಮಾಡಿದ್ವಿ ಝೋನ್. ಈಗ 4 ಕ್ಯಾಂಡಲ್ ಮುಗಿಬೇಕಾದ್ರೆ 1 2 3 4 ಮಾರ್ಕೆಟ್ ಎಲ್ಲಿತ್ತು? ಮಾರ್ಕೆಟ್ ಲೋನ್ ಅಲ್ಲಿತ್ತು. ಓಕೆ, ಸೊ ನೆಕ್ಸ್ಟ್ ಈಗ ಅದು ವಾಪಸ್ ರಿಟರ್ನ್ ಬಂದು ರೀಟೆಸ್ಟ್ ಬಂದಿದೆ. ರೀಟೆಸ್ಟ್ ಬಂದಿದ್ದು ಮಾರ್ಕೆಟ್ 1.5 ವರೆಗೆ ಬಂದಿದೆ. ಆಯ್ತಾ? ಇಲ್ಲಿಂದ ಇಲ್ಲಿವರೆಗೆ ಮೂಮೆಂಟಮ್ ಲೈಕ್ 313 ಇಂದ ಹಿಡಿದು 150 ವರೆಗೆ, ಅಂದ್ರೆ ಆಲ್ಮೋಸ್ಟ್ 160 ಪಾಯಿಂಟ್ಸ್ ಮೂಮೆಂಟಮ್ ಅನ್ನ ಕೊಟ್ಟಿದೆ ಮಾರ್ಕೆಟ್. ಬಟ್ ಏನಾಯ್ತು, ಈ ಇಷ್ಟು ಜಾಗದ ಸ್ಲೋನೆಸ್ ಇಂದಾಗಿ ಮಾರ್ಕೆಟ್ ಅಲ್ಲಿ ಯಾವುದೇ ರೀತಿಯ ಇನ್ಕಮ್ ಸಿಗ್ಲಿಲ್ಲ. ಈಗ ನೀವು ನಿಮ್ಮ ಪ್ರೀಮಿಯಂ ಚಾರ್ಟ್ ತೆಗೆದು ನೋಡಿದ್ರೆ, ಪುಟ್ ಆಪ್ಷನ್ ಅಲ್ಲಿ ಪ್ರೀಮಿಯಂ ಚಾರ್ಟ್ ತೆಗೆದು ನೋಡಿದ್ರೆ ನೋಡಿ, ಇಲ್ಲೇನಾಯ್ತು, ಮಾರ್ಕೆಟು ರೀಟೆಸ್ಟ್ ಆಗ್ಬೇಕಾದ್ರೆ ಇಲ್ಲಿದ್ದಂತ ಮಾರ್ಕೆಟು ಕರೆಕ್ಟ್ ಅಲ್ವಾ? ಇಲ್ಲಿದ್ದಂತ ಮಾರ್ಕೆಟು ನಿಮಗೆ ಅದು ಬಂದು ರೀಚ್ ಆದಾಗ್ಲೂ ಅದು ಹೋಗಿದ್ದು ಇವತ್ತಿನ ಖಾಲಿ ಡೇ ಹೈವರೆಗೆ ಮಾತ್ರ. ಸೊ ಒಂದು 50 ಪಾಯಿಂಟ್ಸ್ ವರೆಗೆ ಟ್ರೇಡ್ ಇತ್ತು. ಅದು ಏನು ತುಂಬಾ ಸ್ಲೋ, ಎಂಟ್ರಿ ಸ್ಟಾಪ್ ಲಾಸ್ಗೂ ಇಲ್ಲ, ಆ ಕಡೆ ಟಾರ್ಗೆಟ್ಗೂ ಇಲ್ಲ, ತುಂಬಾ ಸ್ಲೋ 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 ಅಲ್ಲಿ ಬಂದು ಟಾರ್ಗೆಟ್ ಕೊಟ್ಟಿದೆ. ಮತ್ತೆ ಯಾವ ರೀತಿಯ ಮೂವ್ಮೆಂಟ್ ಅನ್ನು ಮಾರ್ಕೆಟ್ ಕೊಡ್ತಾ ಇಲ್ಲ. ಇದು ಬ್ರೇಕ್ ಮಾಡಿದ್ರು ಸಹ ಯಾವುದೇ ರೀತಿಯ ಮೂಮೆಂಟಮ್ ಇಲ್ಲದೆ ಮಾರ್ಕೆಟ್ ಅನ್ನ ಅಲ್ಲೇ ಸ್ಟಕ್ ಮಾಡಿ ನಿಲ್ಲಿಸಿದ್ದಾರೆ. ಕಾರಣ ಇಷ್ಟೇ, ಅವರಿಗೆ ಮೇಲೆ ಹೋದ್ರೆ ಸ್ಟಾಪ್ ಲಾಸ್ ಆಗುತ್ತೆ. ಓಕೆನಾ? ನೋಡಿ, ಅವ್ರದ್ದು ಸೆಲ್ ಝೋನು ಇಲ್ಲಿದೆ, ಅವರ ಸೆಲ್ ಝೋನ್ ಇಲ್ಲಿದೆ. ಸೊ ಸೆಲ್ ಝೋನ್ ದಾಟಿದ್ರೆ ಅವರಿಗೆ ಸ್ಟಾಪ್ ಲಾಸ್ ಆಗುತ್ತೆ. ಸೊ ಅವ್ರು ಏನ್ ಮಾಡಿದ್ದಾರೆ, ಸೆಲ್ ಝೋನ್ ಹತ್ರನೇ ಮಾರ್ಕೆಟ್ ಅನ್ನ ಸ್ಟಕ್ ಮಾಡಿ ನಿಲ್ಲಿಸಿದ್ದಾರೆ. ಅದೇ ತರ ಈ ಕಡೆ ಕಾಲಲ್ಲಿ ನೋಡಿದಾಗ ಕಾಲಲ್ಲಿ ಅವರು ಫುಲ್ ಅಂಡ್ ಫುಲ್ ಡಿಕೆ ಮಾಡ್ತಾ ಡಿಕೆ ಮಾಡ್ತಾ ಡಿಕೆ ಮಾಡ್ತಾ ಹೋಗ್ತಾ ಇದ್ದಾರೆ. ಕರೆಕ್ಟಾ? ಸೊ ಇಲ್ಲಿ ಪ್ರಾಫಿಟ್ ಬುಕ್ಕಿಂಗ್ ಆಗ್ತಾ ಇದೆ, ಅಲ್ಲಿ ಅವ್ರಿಗೆ ಲಾಸ್ ಆಗದೆ ನ್ಯೂಟ್ರಲ್ ಅಲ್ಲಿ ಮೇಂಟೈನ್ ಆಗ್ತಾ ಇದೆ. ಇದಕ್ಕೋಸ್ಕರ ರಿಟೇಲರ್ಸ್ ಗಳಿಗೆ ಯಾವುದೇ ರೀತಿಯ ಇನ್ಕಮ್ ಅನ್ನ ಕೊಡದೇನೆ ಸತಾಯಿಸಿ ಸತಾಯಿಸಿ ಬರ್ತಾ ಇದೆ. ಬಟ್ ಈಗ ನಾವು 1 ಅವರ್ ಝೋನ್ ಟ್ರೇಡ್ ತಗೊಳ್ಳೋದಾದ್ರೆ, 1 ಅವರ್ ಝೋನ್ ಟ್ರೇಡು ಇಲ್ಲಿಂದ ಫಾಲ್ ಆದಂತ ಮಾರ್ಕೆಟ್ ಮತ್ತೆ ತಿರ್ಗಾ ರೀಟೆಸ್ಟ್ ಮಾಡ್ಲಿಕ್ಕೆ ಬಂದಾಗ ನಿನ್ನೆದು ಲೋನು ಇತ್ತು, ಕ್ಲೋಸಿಂಗು ಇದೆ. ಸೊ ಇದೊಂದು ಸ್ಟ್ರಾಂಗ್ ಝೋನ್ ಅಂತ ಹೇಳ್ಕೊಂಡು ಇಲ್ಲಿ ನಾವು ಪುಟ್ಟನ್ನು ಬೈ ಮಾಡಿದರೆ ಪುಟ್ಟು ನಿಮಗೆ ಒಳ್ಳೆ ರೀತಿಯ 1.5, ಎಕ್ಸಾಕ್ಟ್ಲಿ 1.5, 150ಕ್ಕೆ ಬಂದು ನಿಂತಿದೆ. ಓಕೆನಾ? 1.5 ಬಂದು ನಿಂತಿದೆ. ಎಷ್ಟು ಡಾಟೆಡ್ ಆಗಿ ಬಂದು ನಿಂತ್ಕೊಳ್ಳುತ್ತೆ ನೋಡಿ. ಅಂದ್ರೆ ಖಾಲಿ 1 ಅವರ್ ಝೋನ್. ನಾನು ನಿಮ್ಗೆ ಇಲ್ಲಿ ಕೊಡ್ತಾ ಇರೋದು ಖಾಲಿ 1 ಅವರ್ ಝೋನ್ ಇನ್ಫಾರ್ಮೇಶನ್. ಆ 1 ಅವರ್ ಝೋನ್ ಎಷ್ಟು ಕ್ಲೀನ್ ಆಗಿ ಬರ್ತಾ ಇದೆ ನೋಡಿ, ಈಚೆಯಿಂದ ಈಚೆವರೆಗೆ, ಕರೆಕ್ಟ್ ಅಲ್ವಾ? ಸೊ ಹಾಗಾಗಿ ಮಾರ್ಕೆಟ್ ಎಲ್ಲೂ ಹೋಗ್ಲಿಲ್ಲ. ಇಂಥ ಮಾರ್ಕೆಟಲ್ಲೂ ಈ 1 hour zone strategy work ಆಗಿದೆ. ನೀವು ಅದನ್ನ ಕರೆಕ್ಟಾಗಿ ಫಾಲೋ ಮಾಡಿ, ಸೊ that ನಿಮಗೆ ಇದರಲ್ಲಿ ಒಳ್ಳೆ ರೀತಿಯ ಇನ್ಕಮ್ ಬರುತ್ತೆ. ಯಾವ ಕೋರ್ಸಿನ ಅಗತ್ಯವೂ ಇಲ್ಲ, ನೀವಾಗೆ ಟ್ರೇಡ್ ಮಾಡ್ಬೋದು. ಕಲ್ತು ಮಾಡಿದ್ರೆ 1 ಅವರ್ ಝೋನಿನ ಬಗ್ಗೆ ಫುಲ್ ಡೀಟೇಲ್ಸ್ ತಗೊಳ್ಳಿ, ಓಕೆನಾ? ಸೊ ಆದರೆ ನಾನು ನೆಕ್ಸ್ಟ್ ಮಂತಲ್ಲಿ 1 ಅವರ್ ಝೋನಿನ ಬಗ್ಗೆ ಫುಲ್ ಆ್ಯಂಡ್ ಫುಲ್ ಡೀಟೇಲ್ ಆಗಿ ಈ ಸ್ಟ್ರಾಟಜಿ ಹೇಗೆ ಯೂಸ್ ಮಾಡೋದು ಅನ್ನೋದ್ರ ಬಗ್ಗೆ ನಿಮಗೆ 4 ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ನಮ್ದು ಈಗ ಪಾಡ್ಕ್ಯಾಸ್ಟ್ ಬರ್ತಾ ಇದೆಯಲ್ಲ, ಅದೇ ಪ್ರಕಾರದಲ್ಲಿ 4 ವಿಡಿಯೋದಲ್ಲಿ ಜನವರಿ ಮಂತಿಗೆ ನಾವು ಇದನ್ನ ನಿಮಗೆ ಎಕ್ಸ್ಪ್ಲೈನ್ ಮಾಡಿ ಕೊಡ್ತೀವಿ. 4 ರೀತಿಯಲ್ಲಿ ಬರುತ್ತೆ. ಸೊ ಹೇಗೆಲ್ಲ ಆಗುತ್ತೆ ಮಾರ್ಕೆಟ್, ಈಗ 1 ಅವರ್ ಝೋನಿನ ಒಳಗೆ ಇದ್ರೆ ಮಾರ್ಕೆಟ್ ಹೇಗೆ ಮಾಡಬೇಕು, 1 ಅವರ್ ಝೋನಿನ ಹೊರಗಿದ್ರೆ ಮಾರ್ಕೆಟಲ್ಲಿ ಹೇಗೆ ಮಾಡಬೇಕು, 2. ಮೂರನೇದು 1 ಅವರ್ ಝೋನ್ ಒಳಗಿದ್ದು ಹೊರಗೆ ಬಂದಾಗ ಯಾವ ರೀತಿ ಟ್ರೇಡ್ ಮಾಡಬೇಕು, ಆ್ಯಂಡ್ ಹೊರಗಿಂದ ಒಳಗೋದಾಗ ಯಾವ ರೀತಿ ಟ್ರೇಡ್ ಮಾಡಬೇಕು. ಇದು 4 ಪಾಸಿಬಿಲಿಟಿ ಇರೋದು 1 ಅವರ್ ಝೋನಲ್ಲಿ. ಒಂದ ಒಳಗೆ, ಇಲ್ಲ ಹೊರಗೆ, ಇಲ್ಲ ಒಳಗಿಂದ ಹೊರಗೆ ಅಥವಾ ಹೊರಗಿಂದ ಒಳಗೆ, ನಾಲ್ಕೇ ನಾಲ್ಕು ರೀತಿ. ಈ 4 ರೀತಿ ಬಗ್ಗೆ ನಿಮಗೆ ಫುಲ್ ಡಿಟೇಲ್ ಆಗಿ ಜನವರಿ ಮಂತಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಅನ್ನ ಮಾಡ್ತೀವಿ, ಓಕೆನಾ? ಅದಕ್ಕೆ ಒಂದೇ ಒಂದು ಕಂಡೀಷನ್ ಏನಂತ ಹೇಳಿದ್ರೆ, ನಮ್ದು 2.5K subscriber ಆಗ್ಬೇಕು. ಈಗ ಆಲ್ರೆಡಿ ನಾವು 2K ಹತ್ರ ಇದ್ದೀವಿ. ಇನ್ನೊಂದು 0.5 ನೀವು 1 ಮಂತ್ ಟೈಮ್ ಇದೆ. ಸೊ ಈಗ ಒಂದು 15 ಡೇಸ್ ಇದೆ, ಅಷ್ಟರೊಳಗೆ ನೀವು ಅದನ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಓಕೆನಾ? ಅವಾಗ ನಾವು ಅದನ್ನ ಕೊಡೋಕೆ ನಮಗೂ ಒಂದು ಖುಷಿ ಬರುತ್ತೆ. Okay, and second most thing ಏನಂತ ಹೇಳಿದ್ರೆ, ನಾವು ಆಲ್ ಇನ್ ಒನ್ ಕೋರ್ಸನ್ನು ಮತ್ತೆ ಓಪನ್ ಮಾಡ್ತಾ ಇದೀವಿ. ಅದನ್ನ ಈಗ ಜನವರಿ 1ರಿಂದ ಸ್ಟಾರ್ಟ್ ಆಗುತ್ತೆ. ಸೊ ಯಾರೆಲ್ಲ ಆಲ್ ಇನ್ ಒನ್ ತಗೊಬೇಕಂತ ಇಂಟ್ರೆಸ್ಟ್ ಇದ್ದೀರೋ ಬನ್ನಿ. 1 ಇಯರ್ ನಿಮ್ಮೊಟ್ಟಿಗೆ ನಾವು hand hold support. ಈಗ ಕೆಲವು ಕಡೆ 1 ಇಯರ್ ಕೊಡ್ತಾರೆ. ಹೇಗೆ 1 ಇಯರ್ ನೀವು ನಮ್ಮ ಗ್ರೂಪಲ್ಲಿ ಇರ್ಬೋದು ಅಂತ, ಆದ್ರೆ ನಾವು ಹಾಗೆ ಹೇಳ್ತಿಲ್ಲ. 1 year hand hold support, live ಅಲ್ಲಿ ಟ್ರೇಡಿಂಗ್ ಟೈಮಲ್ಲಿ ನಿಮ್ಮೊಟ್ಟಿಗೆ ಇದ್ದು ನಾವು 1 ವರ್ಷ ಅಂದ್ರೆ 365 ದಿವಸ ಅಂದ್ರೆ 220 ಟ್ರೇಡಿಂಗ್ ಡೇಸ್ ಅಲ್ಲಿ ನಿಮ್ಮೊಟ್ಟಿಗೆ ಇದ್ದು ನಿಮ್ಮನ್ನ ಇಂಡಿಪೆಂಡೆಂಟ್ ಮಾಡೋದಕ್ಕೆ ಬೇಕಾಗುವಂತ ಎಲ್ಲಾ ರೀತಿಯ ಮಾರ್ಕೆಟ್ ಅನ್ನ ಅರ್ಥ ಮಾಡಿಸಿ ಕೊಡುವಂಥದ್ದು. ಎರಡನೇದೇನಂದ್ರೆ, ನಿಮಗೆ ಇದರಲ್ಲಿ ಇರುವಂತಹ 3 ಫಾರ್ಮುಲಾ ಇದೆ. ಆ 3 ಫಾರ್ಮುಲಾವನ್ನು ನಿಮಗೆ ಇದರಲ್ಲಿ ಕೊಡ್ತೀವಿ. ಸೊ that ಈ ಫಾರ್ಮುಲಾ ಯೂಸ್ ಮಾಡಿಕೊಂಡು 1 ಇಯರ್ ನೀವು ಅದನ್ನ ನಮ್ಮೊಟ್ಟಿಗೆ ಕಲ್ತು ನೆಕ್ಸ್ಟ್ ನೀವು ಇಂಡಿಪೆಂಡೆಂಟ್ ಟ್ರೇಡರ್ ಆಗ್ಬೋದು. ಯಾರ ಡಿಪೆಂಡೆನ್ಸಿ ಇಲ್ಲದೇನೆ ನೀವೇ ಒಳ್ಳೆ ರೀತಿಯಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ಆಗುತ್ತೆ. ಸೊ ಈ ರೀತಿ ಆಗ್ಲಿಕ್ಕೆ ಬೇಕಾಗುವಂತ ವ್ಯವಸ್ಥೆ ಆಲ್ ಇನ್ ಒನ್ ಅಲ್ಲಿ ಇದೆ. ಸೊ ಈಗ ಆಲ್ರೆಡಿ ಫಸ್ಟ್ ಬ್ಯಾಚ್ ಚೆನ್ನಾಗಿ ನಡೀತಾ ಇದೆ, ಎಲ್ಲರೂ ಸಕ್ಸಸ್ ರೇಷಿಯೋದ ಹತ್ರನೇ ಇದ್ದಾರೆ. ಸೊ ಅವರ ಒಂದು ಇಂಟ್ರೆಸ್ಟ್ ಮತ್ತೆ ಅವರ ಒಂದು ರೆಸ್ಪಾನ್ಸು ಮತ್ತೆ ಅವರ ಒಂದು ಫೀಡ್ಬ್ಯಾಕ್ ಅನ್ನ ನೋಡಿ, ಸೊ ಎಲ್ಲರಿಗೂ ಖುಷಿ ಆಗುತ್ತೆ ಅನ್ನೋ ರೀತಿಯಲ್ಲಿ ನಾವು ಇದನ್ನ ಓಪನ್ ಮಾಡ್ತಾ ಇದೀವಿ ಎಲ್ಲರಿಗೂ. ಸೊ ಎಲ್ಲರೂ ಬನ್ನಿ. ಇಂಟ್ರೆಸ್ಟ್ ಇದ್ದವರು ಅಡ್ಮಿನ್ ನಂಬರ್ಗೆ ಕಾಲ್ ಮಾಡಿ, ಅವ್ರು ನಿಮ್ಗೆ ಅದ್ರ ಬಗ್ಗೆ ಡೀಟೇಲ್ಸ್ ಅನ್ನ ತಿಳಿಸ್ತಾರೆ. ಸೊ ಡೀಟೇಲ್ಸ್ ತಗೊಳ್ಳಿ, ಆಮೇಲಿಂದ ಆದಷ್ಟು ಬೇಗ ಜಾಯಿನ್ ಆಗಿ. ಈಗ ಇಮಿಡಿಯೇಟ್ ಇವಾಗಲೇ ಜಾಯಿನ್ ಆದ್ರೂ ನಿಮಗೆ ಜನವರಿವರೆಗೆ ಇರುವಂತಹ ಡೇಸ್ ಅಂದ್ರೆ ಈಗ ಇನ್ನೊಂದು 10 ದಿವಸ ಟ್ರೇಡಿಂಗ್ ಇದೆ. ಈ 10, ಸಾರಿ, 7ರಿಂದ 8 ಟ್ರೇಡಿಂಗ್ ಡೇಸ್ ಇದೆ. ಈ 8 ಟ್ರೇಡಿಂಗ್ ಡೇಸ್ ಅಲ್ಲೂ ನೀವು ನಮ್ಮೊಟ್ಟಿಗೆ ಇರ್ಬೋದು, ಫ್ರೀ ಇದೆ. ಇದು ಯಾವುದೇ ರೀತಿಯ ಚಾರ್ಜಸ್ ಬೀಳಲ್ಲ. ನಿಮ್ಮ ಚಾರ್ಜಸ್ ಸ್ಟಾರ್ಟ್ ಆಗೋದು ಯಾವಾಗಿಂದ? ಜನವರಿಯಿಂದ. ಸೊ ಜನವರಿ ಟು ಡಿಸೆಂಬರ್ ವರೆಗೆ. ಸೊ ಇದು 8 ದಿವಸ ಫ್ರೀ ಇದೆ. ಅದಲ್ಲದೆ ಜನವರಿ 18 ಆಫ್ಲೈನ್ ಸೆಕ್ಷನ್ ಮಾಡ್ತಾ ಇದೀವಿ. ಆಫ್ಲೈನ್ ಕ್ಲಾಸು ಮಂಗಳೂರಲ್ಲಿ. ಅದು ಜನವರಿ 18 only for all in one ಸ್ಟೂಡೆಂಟಿಗೆ ಮಾತ್ರ. ಆಲ್ ಇನ್ ಒನ್ ಸ್ಟೂಡೆಂಟ್ಗೆ ಮಂಗಳೂರಲ್ಲಿ ಆಫ್ಲೈನ್ ಕ್ಲಾಸಸ್ ಇದೆ. ಅದಕ್ಕೆ ನೀವು ಎಲಿಜಿಬಲ್ ತಗೊಳ್ತೀರಿ. ಯಾರೆಲ್ಲ ಈಗ ಜಾಯಿನ್ ಆಗ್ತಾರೋ ಅವರೆಲ್ಲ ಜನವರಿ 18 all in one offline ಕ್ಲಾಸಸ್ಸಿಗೆ ನೀವು ಎಲಿಜಿಬಲ್ ಆಗ್ತೀರಿ. ಸೊ ಇಂಟ್ರೆಸ್ಟ್ ಇದ್ದವರು ಬೇಗ ಬೇಗ ಜಾಯಿನ್ ಆಗಿ. All the best. Thank you, thank you very much.